ಎಲ್ಲದಕ್ಕೂ ಏಜೆಂಟ್ಸ್ ಬಿಟ್ಟಿದ್ದಾರೆ ಈ ಜಿಲ್ಲೆಯಲ್ಲಿ ಏನಾಗಿದೆ ಮಂತ್ರಿಗಳು ಅವರ ಇಲಾಖೆಯಲ್ಲಿ ಏಜೆಂಟ್ಸ್ ಇದ್ದಾರೆ ಈ ಜಿಲ್ಲೆಯಲ್ಲಿ ಒಂದೊಂದು ಇಲಾಖೆಗೆ ಒಂದೊಂದು ಏಜೆಂಟ್ ಇದ್ದಾರೆ ಅವ್ರ ಸಂಬಂಧದವರು ಅವ್ರ ಬೊಮ್ಮಾಯಿ ಅವ್ರ ತಮ್ಮಂದರು ಅವ್ರ ಅಣ್ಣಂದರು ಎಲ್ಲ ಪ್ರತಿನಿಧಿಗಳು ಅವ್ರ ಮಕ್ಕಳು ಒಂದು ರಿಜಿಸ್ಟರ್ ಆದರೆ ಹೊರಗಡೆ ಬರೋ ಅಷ್ಟೊತ್ತಿಗೆ ಇಂಥದ್ದು ರಿಜಿಸ್ಟರ್ ಆಗಿದೆ ಒಂದು ಜಮೀನು ಕನ್ವರ್ಷನ್ ಆಗೋ ಅಷ್ಟೊತ್ತಿಗೆ ಕನ್ವರ್ಷನ್ ಹಂಗಾಗ್ತಾ ಇದೆ ಇದಕ್ಕೆ ಎಷ್ಟು ಫಿಕ್ಸ್ ಮಾಡಬೇಕು ಇದೆಲ್ಲ ಜಗಜ್ ಜಾಹೀರಾಗಿದ್ದಾರೆ ರೀ ಇದೇ ನಾನೇನು ನಾನು ಹೇಳಿದ್ರೆ ಗೊತ್ತಾಗೋದಂತಲ್ಲ ಪ್ರತಿ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ತಾಂಡ್ವಾಡ್ತಾ ಇದೆ ಗುತ್ತಿಗೆದಾರರು ಈ ಜಿಲ್ಲೆಯವರು ಯಾರೂ ಮಾಡೋಕ್ಕೆ ತಯಾರಿಲ್ಲ ಈಗ ಈ ಎಮ್ ಎಲ್ ಎಗಳಿಗೆ ಕೊಡೋಷ್ಟು ಹಣ ಎಲ್ಲಿಂದ ತರ್ತಾರೆ ಅವರು ಪಾಪ ಅಷ್ಟು ಹಣ ಅವ್ರ ಹತ್ರ ಕೇಳ್ತಾ ಇದ್ದಾರೆ ಪರ್ಸೆಂಟೇಜ್ ಎಲ್ಲಿಂದ ತಂದು ಕೊಡ್ತಾರೆ ಎಲ್ಲದಕ್ಕೂ ಫಿಕ್ಸ್ ಮಾಡಿಬಿಟ್ಟು ಒಬ್ಬ ಅಧಿಕಾರಿ ಈ ಜಿಲ್ಲೆಯಲ್ಲಿ ಬರಬೇಕು ಅಂತಂದರೆ ಅವನು ಎಷ್ಟು ಕೊಟ್ಟಿದ್ದಾನೆ ಅಂತ ಕೇಳಿ ಇವ್ರಿಗೆ ಮಾನ ಮರ್ಯಾದೆ ಇದೆಯಾ ಬಿ ಜೆ ಪಿ ಸರ್ಕಾರ ನಮ್ಮ ಆಡಳಿತದಲ್ಲಿ ಒಬ್ಬ ಅಧಿಕಾರಿ ಹಣ ಕೊಟ್ಟು ಬಂದಿರೋದು ಹೇಳಿ ನಾವು ರಾಜಕಾರಣದಲ್ಲಿ ನಾವು ನಿವೃತ್ತಿ ಆಗ್ತೀನಿ ನಾನು ನಮ್ಮ ಜೀವನದಲ್ಲಿ ಅಂಥ ಅಧಿಕಾರಿಗಳ ಹತ್ರ ನಿಮ್ಗೆ ಯಾವ ನೈತಿಕತೆ ಇರುತ್ತೆ ನೀವು ಕೆಲಸ ತಗೊಳಕ್ಕೆ ತಗೊಳಕ್ಕಾಗುತ್ತಾ ನೀವು ಅಧಿಕಾರಿಗಳ ಹತ್ರ ಕೆಲಸ ತಗೊಳಕ್ಕಾಗುತ್ತಾ ಪೋಸ್ಟಿಂಗ್ ದುಡ್ಡು ಪ್ರಮೋಷನ್ ದುಡ್ಡು ಈ ರೀತಿಯಲ್ಲಿ ಇವರು ಆಡಳಿತ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾರೆ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ ಬರೋದಕ್ಕೆ ಐವತ್ತು ಲಕ್ಷ ಒಂದು ಕೋಟಿ ಅಂತೆ ಇನ್ನ ಎಲ್ಲಿಂದ ದುಡ್ಡು ತರೋದು ಈಗೇನಾಗಿದೆ ಈ ಜಿಲ್ಲೆಯಲ್ಲಿ ಇವತ್ತು ಯಾರು ಕಾವಲಿ ಇರಬೇಕಾಗಿತ್ತು ಅವರೇ ಇವತ್ತು ಕಳ್ತನಕ್ಕಿಳಿದಿದ್ದಾರೆ ಅದನ್ನು ಅದಕ್ಕೆ ಅನುವು ಮಾಡಿಕೊಟ್ಟಿರೋರು ಯಾರು ಇಲ್ಲಿನ ಪ್ರತಿನಿಧಿಗಳು ಇಂಥವ್ರನ್ನು ಜನ ಆಯ್ಕೆ ಮಾಡಿದ್ದಾರೆ ಅನುಭವಿಸ್ಬೇಕು ಅಲ್ಲ ಅನುಭವಿಸ್ಲಿ ಈಗ ಜನ ಆಯ್ಕೆ ಮಾಡಿರೋದಲ್ಲ ಇಂಥವ್ರನ್ನ ಜನ ಅನುಭವಿಸ್ತಾ ಇದ್ದಾರೆ ಜನ ತೊಂದರೆ ಪಡ್ತಾ ಇದ್ದಾರೆ ಜನ ಅನುಭವಿಸ್ಬೇಕು ಇನ್ನೂ ಮೂರು ವರ್ಷ ಏನು ಮಾಡೋಕ್ಕಾಗ್ತದೆ ನಾವೇನು ಮಾಡೋಕ್ಕಾಗ್ತದೆ ನಮ್ಮ ಸರ್ಕಾರ ಬರಲಿ ಇದನ್ನು ಸರಿ ಮಾಡ್ತೀವಿ